ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಕೂಡ ಒಂದು ನನ್ನ ವರ್ಕಿಂಗ್ ಡೇ ವ್ಲಾಗೇ ಆಗಿರುತ್ತೆ. ಇವಾಗ ಸೀಸನ್ ಆಗಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ವರ್ಕ್ ನಡೀತಾನೆ ಇದೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮನೆಯಲ್ಲೂ ಪ್ರತಿನಿತ್ಯ ಕೆಲಸ ಅದು ಇದು ಅಂತ ಮಾಡ್ತಾನೆ ಇರ್ತೀನಿ. ಬಟ್ ಎಲ್ಲದನ್ನೂ ವೀಡಿಯೋ ಮಾಡೋ ಅಷ್ಟು ನಿಜವಾಗ್ಲೂ ಟೈಮ್ ಇಲ್ಲ. ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡಿ ನಿಮಗೆ ತೋರ್ಸೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಈ ಒಂದು ವಿಡಿಯೋ ತುಂಬಾ ಕಲರ್ಫುಲ್ ಆಗಿರುತ್ತೆ. ಒಂದೇ ದಿನ ನಾನು ಎರಡು ಬ್ರೈಡಲ್ ವರ್ಕ್ನ ಮಾಡ್ತಾ ಇದ್ದೀನಿ ಇವತ್ತು. ನಮ್ಮ ವರ್ಕ್ ಹೇಗಿರುತ್ತೆ, ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಎರಡು ಬ್ರೈಡಲ್ ವರ್ಕ್ನ ಒಂದೇ ಟೈಮ್ಗೆ ಯಾವ ರೀತಿ ನಾನು ಬ್ಯಾಲೆನ್ಸ್ ಮಾಡಿದೆ, ಇವತ್ತು ನನ್ನ ಜೊತೆ ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ, ಹೇಗಿದೆ ನಮ್ಮ ಲೈಫ್ ಇವಾಗ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ಥರ ವೀಡಿಯೋಸ್ ನಮ್ಮ ಹೆಣ್ಮಕ್ಳಿಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ನಾವು ಬ್ರೈಡಲ್ ವರ್ಕಿಗೆಲ್ಲ ಹೋದಾಗ ಬ್ಯಾಕ್ಗ್ರೌಂಡಲ್ಲಿ ನಮಗೆ ಯಾವ್ಯಾವ ರೀತಿ ಟೆನ್ಷನ್ ಇರುತ್ತೆ, ಅದರಲ್ಲೂ ಕೂಡ ನಾವು ವರ್ಕ್ನ ಯಾವ ರೀತಿ ಮಾಡ್ತೀವಿ ಅಂತ ಇವತ್ತು ನಿಮಗೆ ನಾನು ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನ್ಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಗೆ ಅನ್ಸಿದ್ದನ್ನು ತಿಳಿಸಿದ್ರೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಕಮೆಂಟ್ಸ್ಗೆ ನಾನು ಕೂಡ ಕಾಯ್ತಾ ಇರ್ತೀನಿ. ನೀವು ಮಾಡೋವಂಥ ಒಂದು ಲೈಕ್ ಕಮೆಂಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳೋಕೆ ಕೂಡ ಇಷ್ಟಪಡ್ತೀನಿ. ಇವತ್ತು ವರ್ಕಿಗೆ ಹೋಗೋದಕ್ಕೆ ಏನೆಲ್ಲ ಬೇಕು, ಮೇಕಪ್ ಕಿಟ್ಟನ್ನ ಎಲ್ಲ ಅರೇಂಜ್ ಮಾಡಿಕೊಂಡೆ. ಹಾಗೆ ಜ್ಯುವೆಲ್ಸ್ನು ಕೂಡ ತೊಗೊಂಡೋಗ್ಬೇಕಾಗಿತ್ತು. ಎರಡು ಕಡೆ ವರ್ಕ್ ಇರೋದ್ರಿಂದ ಅವರು ಯಾವುದನ್ನ ಬುಕ್ ಮಾಡ್ಕೊಂಡಿದ್ರು ಅದನ್ನೆಲ್ಲ ಕರೆಕ್ಟಾಗಿ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಸ್ಟೂಡೆಂಟ್ಸ್ ಹೇಳ್ತಿರ್ತಾರೆ, ಇದನ್ನೆಲ್ಲ ಹೇಗೆ ನೆನ್ಪಿಟ್ಕೊತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಅದು ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಇವಾಗ. ಅಷ್ಟೊಂದು ನನಗೇನು ಕಷ್ಟ ಅಂತ ಅನಿಸಲ್ಲ, ನೆನಪಿರುತ್ತೆ. ಇಲ್ಲ ಅಂದರೆ ಮೊಬೈಲಲ್ಲಿ ಅವ್ರಿಗೆ ಫೋಟೋಸ್ ಎಲ್ಲ ಶೇರ್ ಮಾಡಿರ್ತೀವಲ್ಲ, ಅದನ್ನೆಲ್ಲ ನೋಡಿಕೊಂಡು ನಾನು ಅರೇಂಜ್ ಮಾಡ್ಕೊತೀನಿ. ಹಾಗೆ ನಾನು ಇನ್ನೊಬ್ಬರು ಸ್ಟೂಡೆಂಟ್ಗೆ ಇವತ್ತು ಒಂದು ವರ್ಕ್ನ ಅಲಾಟ್ ಮಾಡಿದ್ದೆ. ಅವ್ರಿಗೂ ಕೂಡ ಒಂದು ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಅವ್ರಿಗೆ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಪ್ರತಿದಿನ ಶಾಪ್ನ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಒಂದೊಂದು ದಿನ ಏನಾದರೂ ವರ್ಕ್ ಚಿಕ್ಕ ಪುಟ್ಟ ವರ್ಕ್ ಇತ್ತು ಅಂದರೂ ಕೂಡ ಶಾಪು ಮೆಸ್ಸಪ್ ಆಗಿರುತ್ತೆ. ಮತ್ತು ನಾವು ವರ್ಕಿಗೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಎಲ್ಲ ಪ್ರಾಡಕ್ಟ್ಸು ಇದೆಯಾ, ನಮ್ಗೆ ಏನೇನು ಬೇಕು ಎಲ್ಲ ನಾನು ನೋಡಿಕೊಂಡು ನಾವು ಅರೇಂಜ್ ಮಾಡಿಕೊಂಡು ತೊಗೊಂಡೋಗ್ಬೇಕಾಗುತ್ತೆ. ಬ್ರೈಡಲ್ ವರ್ಕ್ ಆಗಿರೋದ್ರಿಂದ ಇವತ್ತು ರಿಂಗ್ ಲೈಟ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ, ಫಸ್ಟೇ ಗೊತ್ತಿದೆ, ಹಂಗಾಗಿ ಬೇಕೇ ಬೇಕು ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ತಗೊಂಡೋಗೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ.
ನೋಡಿ, ಒಡವೆ ಸೆಟ್ಗಳೆಲ್ಲ ಹೋಗ್ತಿದಾವೆ ಬಾಡಿಗೆಗೆ.
ಇದು ಚೈತ್ರ ಅವರಿಗೆ ಕೊಡ್ತಾ ಇರೋದು. ನಕ್ಷತ್ರ ಪ್ಯಾಲೇಸಲ್ಲಿ ಒಂದು ಬ್ರೈಡಲ್ ವರ್ಕಿಗೆ ಬರ್ತಿದ್ದಾರೆ ನಮ್ಮ ಸ್ಟೂಡೆಂಟ್ ಚೈತ್ರ, ಮತ್ತು ಅವ್ರ ಜೊತೆ ಅರ್ಪಿತಾ ಅಂತ ಒಬ್ರು ಇದ್ದಾರೆ, ಅವ್ರು ಹೋಗ್ತಿದ್ದಾರೆ. ಅದಕ್ಕೆ ಜ್ಯುವೆಲ್ಸ್ ಪ್ಯಾಕ್ ಮಾಡ್ತಾ ಇದ್ದೀವಿ. ಇದು ನಮ್ಮದು, ಇದು ನಮ್ಮ ಬ್ರೈಡ್ಸ್. ಇನ್ನೊಂದಲ್ಲಿ ಸೆಟ್ ಬಾಕ್ಸ್ ನೀನು ಕೊಟ್ನಲ್ಲ, ನನ್ನಿಂದಲ್ಲ ನಮ್ಮದು ಈ ರಿಸೆಪ್ಷನಿಗೆ.
ಬ್ಯಾಗಲ್ಲಿ ಮಡಗಿದ್ದೀನಿ. ಹಾಂ,
ಇದು ಚೈತ್ರಂದು. ಇವತ್ತು ಬ್ಯಾಗ್ ಇದೆ. ಇದೀಗ ಅಲ್ಲಿ ಸಂತೆ ಮತ್ತು ಬ್ರೈಡು ಕಾರಲ್ಲಿ ಇಕ್ಕಣ ಬೆಳಗ್ಗೆ ಅಷ್ಟು. ಹೊರಟಿದ್ದೀವಿ ನಾವಿವಾಗ. ಫಸ್ಟ್ ಲೊಕೇಶನ್ ಬಂದು ಸಂತೆ ಮಾತೂರು. ಅಲ್ಲಿಂದ ಮುಗಿಸ್ಕೊಂಡು ವೀರಭದ್ರ ಚೌಟ್ರಿಗೆ ಬರಬೇಕು. ಇವರು ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಚೈತ್ರ ಅವರು ನಕ್ಷತ್ರ ಪ್ಯಾಲೇಸಲ್ಲಿ ಇವತ್ತು ಬ್ರೈಡ್ ಮಾಡ್ತಾ ಇದ್ದಾರೆ. ಏನು ಅನಿಸ್ತಿದೆ ಹೇಳಿ?
ತುಂಬಾ ಖುಷಿ ಆಯ್ತೈತೆ.
ಏನಕ್ಕೆ ಬಂದಿದ್ರಿ ಇಲ್ಲಿಗೀಗ?
ಎಕ್ಸ್ಟೆನ್ಷನ್ ಇಸ್ಕೊಂಡು ಹೋಗಕ್ಕೆ.
ಒಡವೆ ಸೆಟ್ ಮಾಡುವ.
ಒಡವೆ ಸೆಟ್ಟು ಎಕ್ಸ್ಟೆನ್ಷನು ಇಸ್ಕೊಂಡು ಹೋಗೋಕೆ ಕಾವ್ಯನ್ ಕರ್ಕೊಂಡ್ ಜೊತೆಗೆ. ಏನಂತ ಹೇಳಿ ಹೇಳ್ಕೊಡು.
ದಿವ್ಯಾ ಅವರು ಒಂದ್ ಕಡೆಗೆ ಹೋಗ್ತಿದ್ದಾರೆ.
ನಾವೊಂದ್ ಕಡೆ ಹೋಗ್ತಾ ಇದೀವಿ.
ನಾಮಕರಣ ಮೇಕಪ್ ಇದೆ ಇವತ್ತು ಮತ್ತೆ ನಾಳೆ ಹೋಗ್ತಿದ್ದಾರೆ. ಇವರಿಬ್ರು ನಮ್ಮ ಜೊತೆ ಬರ್ತಿದ್ದಾರೆ ಇವತ್ತು, ಕಾವ್ಯ ಅಂಡ್ ಭವ್ಯ ಅವರು. ನಾವು ಎರಡು ಕಡೆ ಬ್ರೈಡ್ ಇದೆ ಇವತ್ತು, ಹಂಗಾಗಿ ನನ್ನ ಜೊತೆ ಬರ್ತಿದ್ದಾರೆ. ಮಾನಸ ಅವರು ಒಂದ್ ಕಡೆ ಮೆಹಂದಿ ಆರ್ಡರ್ಗೆ ಹೋಗಿದ್ದಾರೆ.
ಮೆಹಂದಿಗೆ ಹೋಗಿದ್ದಾರೆ.
ಚೈತ್ರ ಅವ್ರು ಬ್ರೈಡ್ಗೆ ಅವರು ಮೆಹಂದಿ ಹಾಕಕ್ಕೆ ಹೋಗಿದ್ದಾರೆ. ಚೈತ್ರ ಅವರು ಇವತ್ತು ಬ್ಯುಸಿ, ನಾಳೆ ಬ್ಯುಸಿ, ನಾಡಿದ್ದು, ಇವತ್ತು ನಾಳೆ, ನಾಳೆ ನಾಡಿದ್ದು ಎರಡು ಬ್ರೈಡ್ನ ಒಪ್ಕೊಂಡಿದ್ದಾರೆ.
ನಾಳ್ದು ಬಿಸಿ. ಬ್ರೈಡ್
ಎಲ್ಲ ಇವಾಗ ಜುವೆಲ್ಸ್ ಮತ್ತೆ ಎಕ್ಸ್ಟೆನ್ಷನ್ ಬೇಕು ಅಂತ ಹೇಳಿದ್ರು, ತಗೊಂಡೋಗಕ್ಕೆ ಬಂದಿದ್ರು. ಏನಿಸ್ತೈತೆ?
ತುಂಬಾ ಖುಷಿ ಆಯ್ತೈತೆ.
ಚೆನ್ನಾಗಿ ಮಾಡಿ ಬನ್ನಿ.
ಭಯ ಆಗ್ತಿದೆ, ಟೆನ್ಷನ್ ಆಗ್ತೈತೆ.
ಏಕೆ?
ಓ, ಎರಡೆರಡು ಬ್ರೈಡು.
ನಾನ್ ಬ್ರೈಡಲ್ಸ್ ಇದ್ದಾರೆ ಎಕ್ಸ್ಟ್ರಾ 3 ಜನ. ಅದಕ್ಕೆ ನಮ್ಮ ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ ಅರ್ಪಿತಾ ಅವ್ರು ಹೋಗ್ತಿದ್ದಾರೆ ಇವ್ರ ಜೊತೆ. ಬಂದಿಲ್ಲ ಇನ್ನೂ, ಬರ್ತಾರೆ ಈಗ. ಚೆನ್ನಾಗಿ ಮಾಡ್ಬಿಟ್ಟು ಬನ್ನಿ, ಆಲ್ the best. ನೀವು
Thank you, thank you.
ನಾನು
ನಾವು ಮಾಡ್ತೀವಿ ಪಕ್ಕ.
ನಡೀರಿ ನಡೀರಿ, ಮಾಡೋಣ.
ಹೋಗೋದಾ?
All
Bye bye.
Bye bye bye.
the best Divya. ನೀವು ಎಲ್ಲರೂ ವಿಶ್ ಮಾಡಿ ಚೆನ್ನಾಗಿ ಮಾಡಿ ಬನ್ನಿ ಅಂತ.
ಎಲ್ಲರೂ ಹೋಗಿ ಚೈತ್ರ ಚೆನ್ನಾಗಿ ಮಾಡ್ಬಿಟ್ ಬಾ ಬ್ರೈಡ್ನ.
ತೆಗೀರಿ.
ಕಲ್ತು ಒಂದೇ ವರ್ಷದಲ್ಲಿ ನನ್ನ ಸ್ಟೂಡೆಂಟ್ಸು ಬ್ರೈಡಲ್ ವರ್ಕ್ ಮಾಡೋ ಅಷ್ಟು ಆರ್ಡರು, ಅದು ಒಂದೇ ದಿನದಲ್ಲಿ ಎರಡೆರಡು back to back bridal work ಸಿಗೋ ಥರ ನನ್ನ ಸ್ಟೂಡೆಂಟ್ಸ್ ಕಲ್ತಿದ್ದಾರೆ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ನನಗೂ ಕೂಡ ಖುಷಿ ಆಗುತ್ತೆ. ಅವ್ರ ಮುಖದಲ್ಲಿ ಎಷ್ಟು ನಗು ಇದೆ, ಎಷ್ಟು ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟ್ ಇದೆ ವರ್ಕ್ ಮಾಡೋಕ್ಕೆ ಅಂತ ನೋಡ್ತಿದ್ರೇ ಖುಷಿ ಆಗುತ್ತೆ. ಅವ್ರಿಗೆ ಬೇಕಾಗಿದ್ದಂಥ ಕೆಲವೊಂದಷ್ಟು ಐಟಮ್ಸ್ಗಳು ಬೇಕು ಅಂತ ಹೇಳಿದರು, ಅದನ್ನೆಲ್ಲ ತಂದಿಟ್ಟಿದ್ದೆ. ಅದನ್ನು ತಗೊಂಡೋಗೋಕ್ಕೆ ಅಂತ ಬಂದಿದ್ರು. ಈಗ ತಗೊಂಡು ಅವರು ಕೂಡ ವರ್ಕಿಗೆ ಹೊರಡ್ತಿದ್ದಾರೆ. ಅದೇ ಟೈಮ್ಗೆ ನಾವು ಕೂಡ ಹೊರಟ್ವಿ. ಎರಡು ಕಡೆ ಇದ್ದಿದ್ರಿಂದ ಸ್ವಲ್ಪ ಬೇಗನೆ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದೆ ನಮ್ಮ ಬ್ರೈಡ್ಗೆ. ನಾವೇನೋ ನಮ್ಮ ಟೈಮಿಗೆ ಕರೆಕ್ಟಾಗಿ ಹೋದ್ವಿ, ಬಟ್ ಅವರೇ ಬಂದಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ಬಂದಮೇಲೆ ಅರ್ಜೆಂಟೇ ಆಗೋಯ್ತು ಸ್ವಲ್ಪ. ತೋರಿಸ್ತೀನಿ ನಿಮಗೂ ಕೂಡ ಹೇಗಿರುತ್ತೆ ನಾವು ವರ್ಕ್ ಮಾಡೋ ಅಂಥ ಪ್ಲೇಸು. ನೀವು ಅನ್ಕೊಂತೀರಾ ಈಸಿಯಾಗಿ ದುಡಿತಾರೆ ಅಲ್ವಾ, ಎಷ್ಟು ಬೇಗ ಇವರು ಒಂದೇ ದಿನದಲ್ಲಿ ಸಾವಿರಾರು ರೂಪಾಯಿ ದುಡಿತಾರೆ ಅಂತ ಅನ್ಕೊಂತೀರಾ. ದುಡಿತೀವಿ ಇಲ್ಲ ಅಂತಲ್ಲ, ಬಟ್ ಅದ್ರ ಹಿಂದೆ ನಮ್ಮ ಟೆನ್ಷನ್ ಹೇಗಿರುತ್ತೆ, ನಮ್ಮ ವರ್ಕ್ ಹೇಗಿರುತ್ತೆ, ಅಲ್ಲಿ ಒಂದು ಏನು ಇರುತ್ತೆ ಸಿಚುವೇಶನ್, ಅದನ್ನು ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ನಮ್ಮ ದಿನ ಇವತ್ತು ಅಂತ.
ಹೊರಟ್ವಿ. ಲೊಕೇಶನ್ಗೇನೋ ಕರೆಕ್ಟಾಗಿ ನಾವು ರೀಚ್ ಆದ್ವಿ. ಇಲ್ಲಿ ಒಂದು ದೇವಸ್ಥಾನದಲ್ಲಿ ಮದುವೆ ನಡೀತಾ ಇತ್ತು. ಬಟ್ ಬ್ರೈಡಿಗೋಸ್ಕರ ಇಲ್ಲಿ ನಾವು 1 ಅವರ್ ವೆಯ್ಟ್ ಮಾಡಿದ್ವಿ. ಎರಡು ಬ್ರೈಡ್ ಇದ್ದಾಗ ಈ ಥರ ವೆಯ್ಟ್ ಮಾಡಬೇಕು ಅಂದರೆ ಟೆನ್ಷನ್ನು ಯಾವ ರೇಂಜ್ಗೆ ಆಗಿರ್ಬೋದು ಅಂತ ನೀವೇ ಒಂದು ಗೆಸ್ ಮಾಡ್ಕೊಳ್ಳಿ. ಪಾಪ ಅವರೇನೋ ಬರೋಕ್ಕೆ ರೆಡಿ ಇದ್ರು, ಬಟ್ ಮನೆಗಳಲ್ಲಿ ಕೇಳಬೇಕಲ್ವ ದೊಡ್ಡವರು, ಶಾಸ್ತ್ರ ಅದು ಇದು ಅಂದ್ಕೊಂಡು ಲೇಟೇ ಮಾಡಿಬಿಟ್ಟಿದ್ದಾರೆ. ನಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿತ್ತು. ಯಾಕಂದರೆ ಇಲ್ಲಿ ಕುಣಿಗಲಲ್ಲಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್, ಸಾರಿ ಚೌಟ್ರಿಯಲ್ಲಿ ನಾವು ಮೇಲ್ಕೋಟೆಯಲ್ಲಿ ಒಂದು ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿದ್ವಲ್ಲ ನಮ್ಮ ಬ್ರೈಡು, ಅವ್ರದ್ದು ಕೂಡ ಇವತ್ತೇ ಮದುವೆ ಇದ್ದಿದ್ದು. ಹಾಗಾಗಿ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ, ಇಲ್ಲಿ ಒಂದು ಕಡೆ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಆನ್ ಟೈಮ್ಗೆ 5:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಇಲ್ಲಿ ನಮಗೆ ಬ್ರೈಡ್ ಸಿಕ್ಕಿದಾಗ್ಲೇ 4:45 5 ಗಂಟೆ ಆಗೋಗಿತ್ತು ಆಲ್ರೆಡಿ. ಒಂದು 40 ಮಿನಿಟ್ಸ್ ಆದರೂ ಬೇಕೇ ಬೇಕಾಗುತ್ತೆ. ಅದಕ್ಕಿಂತ ಇನ್ನೂ ಫಾಸ್ಟಾಗಿ ಮಾಡ್ತೀವಿ ಅಂದರೆ ನಿಜವಾಗ್ಲೂ HD makeup, reception, bridal work ಎಲ್ಲ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದಷ್ಟು ಬೇಗ ಮಾಡಿದ್ವಿ. ನಮ್ಮ ಬ್ರೈಡು ಪಾಪ ಫುಲ್ ಟೆನ್ಷನಲ್ಲಿದ್ದರು. ಅವ್ರಿಗೂ ಕೂಡ ಸಮಾಧಾನ ಮಾಡಿಕೊಂಡು ಏನೂ ಆಗಲ್ಲ, ಆರಾಮಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಅವ್ರಿಗೂ ಕೂಡ ಹೇಳಿದ್ವಿ. ಯಾಕಂದರೆ ಅವ್ರಿಗೂ ನಾವು ಟೆನ್ಷನ್ ಆಗಿ ಕೆಲಸ ಮಾಡ್ತಿದ್ದಾಗ ಅವ್ರಿಗೂ ಕೂಡ ಒಂದು ಸ್ವಲ್ಪ ಅನ್ಕಂಫರ್ಟ್ ಅನಿಸುತ್ತೆ. ಹಂಗಾಗಿ ನನಗೆ ಸ್ವಲ್ಪ ಬೇಜಾರಾಯಿತು ಈ ಥರ ಆಯ್ತಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ವರ್ಕನ್ನ ನಾವು ಕರೆಕ್ಟಾಗಿ ಮಾಡಿಕೊಟ್ಟು ಅಲ್ಲಿಂದ ಹೊರಟ್ವಿ. ಹೋಗೋ ಅಷ್ಟರಲ್ಲಿ ಟೈಮು ಬಂದು ಒಂದು ಅರೌಂಡ್ 6 ಆಗಿತ್ತು. ನಮ್ಮ ಬ್ರೈಡು ಅಲ್ಲಿ ವೆಯ್ಟ್ ಮಾಡ್ತಿದ್ರು, ಫೋನ್ ಬರ್ತಾಯಿತ್ತು, ಅಕ್ಕ ಮನೆ ಇಲ್ಲಿ ಅರ್ಜೆಂಟ್ ಮಾಡ್ತಾರೆ ಆಮೇಲೆ ಬನ್ನಿ ಅಂತ. ಆಮೇಲೆ ಹೋದ ತಕ್ಷಣ ಹೇಳಿದ್ರು, ನೀವು ಹೇಗೂ ಬಂದೇ ಬರ್ತೀರಾ, ಮಾಡೇ ಮಾಡ್ತೀರಾ ಅಂತ ಕಾನ್ಫಿಡೆನ್ಸ್ ನನಗಿತ್ತು, ಆರಾಮಾಗಿ ಮಾಡಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ನೋಡಿ ಟೈಮು 5:57 ಆಗಿತ್ತು. ನಾವು ಇಲ್ಲಿ ಒಂದು ಕಡೆ ಬ್ರೈಡ್ನ ಮುಗಿಸಿ ಹೊರಟಾಗ ಅಲ್ಲಿಗೂ ಕೂಡ ಕರೆಕ್ಟಾಗಿ ರೀಚ್ ಆದ್ವಿ. ನನ್ನ ಬ್ರೈಡು ಆಲ್ರೆಡಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ರು. ಹೇಳಿದ್ದೆ, ಇನ್ಫಾರ್ಮ್ ಮಾಡಿದ್ದೆ, ಬರ್ತಾ ಇದ್ದೀನಿ, ಡ್ರೆಸ್ ಹಾಕೊಂಡಿರಿ, ಬಂದ ತಕ್ಷಣ ನಾನು ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಹಾಗೆ ನಾನು ಸ್ಟೂಡೆಂಟ್ಸ್ ಕೂಡ ಜೊತೆಯಲ್ಲೇ ಇದ್ದಿದ್ರಿಂದ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬರು ಮೇಕಪ್ ಮಾಡಿದ್ರೆ ಇನ್ನೊಬ್ಬರು ಹೇರ್ ಸ್ಟೈಲು ಮತ್ತು ಈ ಥರ ಏನಾದರೂ ಬೇಕಾಗಿದ್ದಂಥ ಪ್ರಾಡಕ್ಟ್ಸ್ಗಳನ್ನ ಎತ್ಕೊಡೋದಾಗಿರ್ಬೋದು, ವೀಡಿಯೋ ಮಾಡೋದಾಗಿರ್ಬೋದು, ಎಲ್ಲದೂ ಕೂಡ ಅಲ್ಲಿ ಮಾಡಬೇಕಾಗುತ್ತೆ. ಒಬ್ಬರೇ ಎಲ್ಲದನ್ನು ಹ್ಯಾಂಡ್ಲ್ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ 3 ಮೆಂಬರ್ಸ್ ಎಕ್ಸ್ಟ್ರಾ ನಾನ್ ಬ್ರೈಡಲ್ಸ್ ಬೇರೆ ಇದ್ದರು. ಹಂಗಾಗಿ ನಮ್ಮ ಸ್ಟೂಡೆಂಟ್ಸು ಕೂಡ ಇವತ್ತು ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಬ್ರೈಡು ಪಾಪ ಕೂಲಾಗಿ ಕುತ್ಕೊಂಡು ಆರಾಮಾಗಿ ಮೇಕಪ್ನ ಮಾಡಿಸ್ಕೊಂಡ್ರು. ಯಾಕಂದರೆ ಗೊತ್ತಿತ್ತು ಅವ್ರಿಗೆ ನಾನು ಆನ್ ಟೈಮ್ಗೆ ಕರೆಕ್ಟಾಗಿ ನಾನು ವರ್ಕ್ನ ಮುಗಿಸೇ ಕೊಟ್ಟೆ ಕೊಡ್ತೀನಿ ಅಂತ. ಯಾಕಂದರೆ ಇವರು ಆಲ್ರೆಡಿ ಇದು ನನ್ನ ಹತ್ರ 3ನೇ ಸಲ ಮೇಕಪ್ನ ಮಾಡಿಸ್ಕೊತಾ ಇರೋದು. ಎಂಗೇಜ್ಮೆಂಟ್, ಪ್ರೀ ವೆಡ್ಡಿಂಗ್ ಮತ್ತು ಈಗ ಅವ್ರ ವೆಡ್ಡಿಂಗು ಕೂಡ ನಾನೇ ಮಾಡ್ತಾ ಇರೋದು. ಬೇಕಿದ್ರೆ ನನ್ನ ಪೇಜಲ್ಲಿದೆ, ಚೆಕ್ ಮಾಡಿ ನೋಡ್ಬೋದು ಎಷ್ಟು ಸಲ ವರ್ಕ್ ಮಾಡಿದ್ದೀನಿ ಅಂತ. ಆಲ್ಮೋಸ್ಟ್ ಎಲ್ಲದನ್ನು ಅಪ್ಡೇಟ್ ಮಾಡಿರ್ತೀನಿ, ನೋಡ್ಬೋದು. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಸೀನ್ಸ್ ಹೇಗಿತ್ತು ಅಂತ ಒಂದು ಸ್ವಲ್ಪ ಹಾಗೆ ಆ್ಯಡ್ ಮಾಡ್ತೀನಿ. ಒರಿಜಿನಲ್ ವೀಡಿಯೋನ ಕೂಡ ನೀವು ಫೀಲ್ ಮಾಡಿ. ಅಲ್ಲಿ ಹಿಂದೆಗಡೆ ಸೌಂಡ್ ಹೇಗೆ ನಡೀತಾ ಇರುತ್ತೆ, ನಾವೇನು ಮಾತಾಡ್ತಾ ಇರ್ತೀವಿ ಅನ್ನೋದೆಲ್ಲ ಸ್ವಲ್ಪ ಹಾಗೆ ಶೇರ್ ಮಾಡ್ತೀನಿ.
ಪ್ಲಾನ್ ಚೇಂಜ್ ಆಯ್ತು.
ಹೋಗ್ಲಿಲ್ಲ ಬೆಂಗಳೂರಿಗೆ ನಿನ್ನೆ?
ಇಲ್ಲ ಆಂಟಿ, ಹೋಗೋದು ಪ್ಲಾನ್ ಚೇಂಜ್ ಆಯ್ತು. ಮೂಗ್ಬಟ್ಗಾ?
ಹ್ಮ್ ಹ್ಮ್ ಹೋಗ್ತೀನಿ ಅಂದ್ರಲ್ಲ.
ಅಲ್ಲಿ ಹೋಗ್ಬಿಟ್ಟ.
ಹಾಂ, ಹೋಗ್ಬಿಟ್ಟು ಐತೆ.
ಮೊನ್ನೆದೇ ಇತ್ತೆ ನನಗೆ.
ಈಗ ಇನ್ನೊಂದಿತ್ತು.
ನಾಳೆ ಒಂದಿನ ಹಾಕೊಳ್ಳಿ, ನೀನು ಹಾಕಂತಿಲ್ಲ.
ಆ ಕಡೆಗೆ ಹೋಗು, ಹಿಂದಕ್ಕೆ ಹೋಗು. ಮುಚ್ಚಕಣ್ಣು. ಹೆಂಗೆ ಕಾಣ್ತೈತೆ ಭವ್ಯ?
ಚೆನ್ನಾಗಿ ಕಾಣ್ತೈತೆ ಎಲ್ಲರೂ. ಓಕೆ ಅನ್ಸುತ್ತೆ. ಹೇರ್ ಸ್ಟೈಲೇ ಆಗಿಲ್ಲ ಅಲ್ಲಿ.
ಅಣ್ಣ ಇರೋಣ, ಬೈತಲೆ ಬೊಟ್ಟು ಹಾಕಿಲ್ಲ, ಇನ್ನ ಕಾಜಲ್ ಹಾಕಿಲ್ಲ.
ಅರ್ಧ ಬರ್ಧ ಮೇಕಪ್ ಆಗಿರೋದು ಫೋಟೋ ತೆಗಿತೈತೆ.
ಈ ಕಡೆ ಬರಕ್ಕಲ್ಲಪ್ಪ.
ಅಣ್ಣ, ಒಂದು 10 ನಿಮಿಷ ಕೊಟ್ಬಿಡಿ, ಯಾವಾಯ್ತು? ಏನು?
ಈ ಕಡೆ ಶೋಲ್ಡ್ರ್ ನೋಡು, ನಿನ್ನ ಶೋಲ್ಡ್ರ್.
ಕಾಜಲ್ ಭವ್ಯ, ವಿಡಿಯೋ ಮಾಡೋದೆಲ್ಲ.
ಹಾಂ. ಮಾಡ್ತಾ ಇದ್ದೀನಿ.
ರೆಡಿ ಆಯ್ತದ? ಚೂರು ಒಳಗೆ ಬನ್ನಿ, ಈ ಕಡೆ ಆಚೆ ಹೋಗಿ. ಹಾಂ, ಹಾಗೆ ಶೋಲ್ಡ್ರ್ ನೋಡಿ. ಇಲ್ಲ ಇಲ್ಲ.
ಮದ್ವೆ ಏನ್ ರೆಡಿ ಆಗ್ಲಿಲ್ವಾ?
ಹಾಂ.
ಫೋಟೋ ಶೂಟ್ ಅರ್ಧ ಗಂಟೆ ಆಯ್ತು ನಿಮ್ದು.
ಅಲ್ವಾ?
ಅದೇ ಮೇಯ್ನು ಅಣ್ಣ, ಅದೇ ಮೇಯ್ನು.
ಹಾ? ಅದೇ ಬೇಗ ರೆಡಿ ಆಗ್ಬೇಕಲ್ವಾ? ಇಲ್ಲೇ ಮನೆ ಮಾಡಿಕೊಂಡು.
ಹಂಗೆ.
ಒಂದು 10 ನಿಮಿಷ ಆಯ್ತು.
ಅಜ್ಜಿ ಹಂಗೆ ಅಣ್ಣ ತೆಗ್ದು.
ಮೇಕಪ್ ಓಕೆನಾ? ಫೋಟೋದಲ್ಲೇ ಗೊತ್ತಾಗೋದು, ಡೈರೆಕ್ಟಾಗಿ ಗೊತ್ತಾಗೋದು. ಓ, ಸ್ಮೈಲ್ ಅಂತಿದಂಗೆ ಬಿಟ್ಟು.
ಕತ್ತೆತ್ತಿ ಕತ್ತೆತ್ತಿ ನೋಡಿ.
ಅಕ್ಕ, ಲೆಫ್ಟ್ ಮೇಲೆ.
ಹಿಂಗಡಿ ಕತ್ತೆತ್ತಿ. ಸ್ಮೈಲ್ ಇರಲಿ. ಸೂಪರ್.
ಹೋಗಿದ್ದಾಳೆ.
ಏನಿಸ್ತೈತೆ?
ಏ, ಇವ್ರದ್ದು ಒಂಥರ ಏನು ಅನಿಸ್ತೈತೆ ಅಂತ ಈಗ ನಾನು ನೋಡಿದ್ರೆ ಬೈದು ಬಿಡ್ತೀನಿ ಅಷ್ಟೇ.
ಹೇಳಣ್ಣ.
ಹಾಂ, ಅಲ್ಲಿ ನೋಡಮ್ಮ.
ನಿನ್ನೆಲ್ಲ ಕೇಳಿದ್ದು.
ಹಾಂ, ಬ್ರೈಡ್ ಕೇಳಿದ್ದು.
ಅನಿಸ್ತೈತೆ ಅನಿಸ್ತೈತೆ ಅದು ಅನಿಸ್ತೈತೆ ಅನ್ಕೊಂಡು ಸುಮ್ಮನೆ ಮಾತು.
ಆಂಟಿ ಹೇಳಿ ಆಂಟಿ.
ನೋಡಿಲ್ಲ ಪೂಜಾ ನಾನಿನ್ನು.
ನೋಡು ಹಿಂದೆ ಐತ ನೋಡಿ.
ಮಕನೇ ನೋಡಿಲ್ಲ ನನ್ನ ಮಗಳು, ಹಿಂದೆಯಿಂದ ನೋಡ್ತಾ ಇದ್ದೀನಿ.
ರೆಡಿ.
ಎಷ್ಟು ನೋಡಿ.
ಚೆನ್ನಾಗೈತೆ ಅದು.
ಹಾಂ, 100 ಮಾರ್ಕ್ಸ್.
ಮಕ ತೋರಿಸ್ತಿಲ್ಲ ಇನ್ನು ನನ್ನ ಮಗಳು.
ನೋಡಿ, ಹಿಂಗಿಡಿ.
ಹಿಂಗ ಇದ್ರಾಗ ಈ ಕೈಲಿ ಮಾಡ್ತಾ ಒಪ್ಕೊಂಡಿದ್ರು.
ನಾನು ನೋಡಿ, ಹೀಗೆ ಹೀಗೆ. ಹಾಂ,
ಏನಂತ?
ಸೌಂಡ್ ಮಾಡಿದ್ ನೋಡಿ ರೂಪ ಇವರೆಲ್ಲ ಅಲ್ಲ ಬಿದ್ದಿದ್ದು.
ಹಂಗ?
ಅಲ್ಲೇ ಕೇಳಿದ್ರಲ್ಲ, ಯಾರು ಮಾಡಿದ್ದು ಯಾರು ಮಾಡಿದ್ದು ಅಂತ. ರೂಪನ್ಗಂತ ಅಲ್ಲೇ ಇಷ್ಟ ಆಗ್ಬಿಟ್ಟಿತ್ತು.
ಯಾರು ರೂಪ?
ಗೃಹಪ್ರವೇಶಕ್ಕೆ ರೆಡಿ ಮಾಡಿಲ್ವೇನಪ್ಪ, ನಾನು ಕರ್ಕೊ
ಸ್ಮೈಲ್.
ಓ ರೂಪ ರೂಪ, ಓಕೆ.
ಬಂದಿರ್ಲಿಲ್ವಾ?
ಅಲ್ಲಿ ನೋಡಿ, ಲೈಟ್ ನೋಡಿ, ಲೈಟ್ ನೋಡಿ. ಮುಂದೆ ಲೈಟ್ ಕೊಡು. ಸ್ಮೈಲ್. ಸೂಪರ್. ಸ್ಮೈಲ್.
ಮತ್ತೆ ಹೆಂಗ್ ಮಾಡಿತ್ತು ಅದು ಹಂಗೆ ಇದೆ. ಇನ್ನೊಂದೇ ನಾಲ್ಕೈದು ಅವರ್ ಹಾಕೊಂಡು.
ಅಯ್ಯೋ, ನಿಮ್ಮ ಹುಡುಗ ಕಾಯ್ತವ್ರಪ್ಪ ನೋಡಕ್ ನಿನ್ನ.
ಅದು ಕೊಡು ಕ್ಯಾಮ್ರಾ.
ಒಂದು ನನ್ನ ಫೋನ್ ಎತ್ಕೊ ಬರಪ್ಪ.
ಅಕ್ಕ, ಪ್ಲಗ್ ತೆಗಿಯಕ್ಕ.
ಎಲ್ಲ ಮನೆ ಎತ್ತಿಟ್ಬಿಟ್ಟು ಬಂದಿದ್ದೀನಿ ಎರಡು ಜೊತೆ. ಹೋಗಿ ಹಾಕೊಂಡು ಹೋಗಿ ಏನಾರ.
ಅಕ್ಕ, ಪ್ಲಗ್ ತೆಗೀದು.
ಕಳ್ಸೋಣ.
ಇದೆ ಕ್ಯಾಮ್ರಾ.
ಪ್ಲಗ್.
ಲೈಟು
ಚಪ್ಪಲಿ ಚಪ್ಪಲಿ.
ಹಾ, ತಂದೆ.
ಯಾರು ಮೇಘನ?
ಬೇಗ ಬೇಗ ಬನ್ನಿ.
ಲೈಟು.
ಒಂದ್ ನಿಮಿಷ, ಪ್ಲಗ್ ತೆಗಿಬೇಕು.
ಹಾ, ಸರಿ ಆಯ್ತು.
ಕಾವ್ಯಕ್ಕ, ಪ್ಲಗ್ ತೆಗೀರಿ.
ಪೂಜಕ್ಕ ದಾರ ಕಾಲುಂಗ್ರ ಬಿದ್ದೋಗ್ತೈತೆ, ಎರಡು ಸೇರ್ಸ್ಕಟ್ಟಿ. ಕರೆಕ್ಟ್ ಲೈಟ್ ಮೇಲೆ ಬೆಳಕು ಬಿದ್ದೈತೆ, ಕಣ್ಣು ಒಂಥರ ಕಾಣ್ತದೆ.
ಹಾ ಹಾ.
ಮುಂದೆ ಬಾ, ಮುಂದೆ ಬಾಮ್ಮ.
ಕೇಳ, ಇವ್ರನ್ನ ಕೇಳ.
ಸರ್, ಹಿಂದೆ ಬನ್ನಿ.
ನೋಡಿದ್ರಿ ಅಲ್ವಾ, ಬ್ರೈಡ್ನ ಹೊರಗಡೆ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಅಲ್ಲಿಯ ಸಿಚುವೇಶನ್, ಬ್ಯಾಕ್ಗ್ರೌಂಡು ಹೇಗೆಲ್ಲ ಇರುತ್ತೆ ಅಂತ. ನಮಗಂತೂ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ ಇದು. ನಮಗೇನು ಯಾರು ಕಿರ್ಚಾಡಿದ್ರು, ಕೂಗಾಡಿದ್ರು, ಯಾರು ಗಲಾಟೆ ಮಾಡಿದ್ರು ಏನು ಒಂದ್ಸಲ ನಮ್ಮ ವರ್ಕ್ನ ನಾವು ಕರೆಕ್ಟಾಗಿ ಮಾಡ್ತಾ ಇರ್ತೀವಿ ಅಷ್ಟೇ. ಅದೇನು ಮಾಡೋಕ್ಕಾಗಲ್ಲ, ಬೇಕು ಅಂತ ಎಲ್ಲರೂ ಮಾಡಲ್ಲ, ಒಂದು ಟೈಮ್ ಆ ಥರ ಇರುತ್ತೆ. ಇಲ್ಲೇನು ಅಷ್ಟೊಂದೇನು ಡಿಸ್ಟರ್ಬೆನ್ಸ್ ಆಗಲಿಲ್ಲ. ನಮ್ಮ ಬ್ರೈಡ್ ಆರಾಮಾಗಿ ಹೋಗಿ ರಿಸೆಪ್ಷನ್ಗೆ ನಿಂತ್ಕೊಂಡ್ರು. ಫೋಟೋಶೂಟ್ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಅದೇ ಥರ ಎರಡು ಕಡೆ ವರ್ಕ್ ಇತ್ತು. ಈಗ ನಾನು ಏನು ಮಾಡಿದೆ ಅಂದರೆ, ಫಸ್ಟು ಇಲ್ಲಿಯ ಬ್ರೈಡ್ನ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಸಂತೆ ಮಾತೂರ್ ಹತ್ರ ಕೆಂಪನಹಳ್ಳಿ ಅಂತ ಒಂದು ವಿಲೇಜು, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಹೆಂಗಿರ್ಲಿ ಮೇಕಪ್?
ನೈಟ್ ಥರನೇ ಲಾಂಗ್ ಲಾಸ್ಟಿಂಗ್ ಆಗಿರಲಿ.
ನೈಟ್ ಇಷ್ಟ ಆಯ್ತಾ? ಏನಂದ್ರು?
ಎಲ್ಲ ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ? ಈಗಲೂ ಅದೇ ಥರ ಬೇಕಾ?
ನೈಟು ಗಾಬರಿಯಲ್ಲಿದ್ವಿ ಸ್ವಲ್ಪ, ಬ್ರೈಡ್ನ ಮಾತಾಡ್ಸೋಕೆ ಸರಿಯಾಗಿ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಕೇಳ್ಕೊತಿದ್ದೆ, ಏನನ್ನಿಸ್ತು, ಯಾರಾದರೂ ಏನಾದರೂ ಕಮೆಂಟ್ಸ್ ಮಾಡಿದ್ರಾ ಮೇಕಪ್ ಬಗ್ಗೆ ಅಂತೆಲ್ಲ ಕೇಳಿದೆ. ಅವರು ಇಷ್ಟ ಆಯಿತು, ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳಿದ್ರು. ಖುಷಿ ಆಯಿತು ನನಗೂ ಕೂಡ. ಮಾರ್ನಿಂಗಲ್ಲಿ ಈ ಥರ ಸ್ಯಾರಿ ಜ್ಯುವೆಲ್ಸ್ ಎಲ್ಲ ಸೆಟ್ ಮಾಡಿಕೊಟ್ವಿ. ಹಾಗೆ ಮೇಕಪ್ಪು ಕೂಡ ಎಲ್ಲ ಮುಗೀತು. ಆಮೇಲೆ ಈಗ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಯಾಕಂದರೆ ನೆಕ್ಸ್ಟ್ ಲೊಕೇಶನ್ಗೂ ಕೂಡ ಹೋಗ್ಬೇಕಿತ್ತಲ್ವ, ಹಾಗಾಗಿ ಬೇಗನೆ ರೆಡಿ ಆದರು. ಫೋಟೋಶೂಟ್ಗೆಲ್ಲ ಟೈಮ್ ಇರುತ್ತೆ ಆಯ್ತು ಅಂದ್ಬಿಟ್ಟು ಇವರು ಬೇಗ ರೆಡಿ ಆಗೋಕೆ ಒಪ್ಕೊಂಡಿದ್ರು. ಹಂಗಾಗಿ ಫಸ್ಟು ಇಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ ನಾನು ಕೂಡ ಡಿಸೈಡ್ ಮಾಡಿಕೊಂಡು ಎಲ್ಲ ನನ್ನ ವರ್ಕ್ನ ಮುಗಿಸಿ ನಾನು ಇಲ್ಲಿಂದ ಹೊರಟೆ. ನೆಕ್ಸ್ಟು ಇನ್ನು ನಾನ್ ಬ್ರೈಡ್ಸ್ ಇದ್ರಲ್ಲ, ಅದನ್ನೆಲ್ಲ ಇಲ್ಲಿ ಕಾವ್ಯ ಮ್ಯಾನೇಜ್ ಮಾಡಿದ್ರು. ನಾನು ಮತ್ತು ಭವ್ಯ ಇಬ್ಬರೂ ಅಲ್ಲಿ ಸಂತೆ ಮಾತೂರ್ ಹತ್ರ ಇನ್ನೊಂದು ಬ್ರೈಡ್ ಇತ್ತಲ್ಲ ಅಲ್ಲಿಗೆ ಹೊರಟ್ವಿ. ಅಲ್ಲೂ ಸೇಮ್ ಮುಹೂರ್ತ ಟೈಮಿಂಗ್ಸ್ ಇಬ್ರದ್ದು ಸೇಮ್ 10:30ನೇ ಇತ್ತು.
ಬೇಗ ಬರ್ತೀನಿ ಅಂತ ಎರಡೂ ಕಡೆ ನಾನು ಮಾತಾಡ್ಕೊಂಡಿದ್ದರಿಂದ ಸರಿ ಆಯ್ತು ಅಂತ ಅವರು ಕೂಡ ಒಪ್ಕೊಂಡಿದ್ರು. ಇಬ್ಬರು ಬ್ರೈಡ್ಸ್ಗೂ ನೀವೇ ಬರಬೇಕು ಅಂತ ರಿಕ್ವೈರ್ಮೆಂಟ್ಸ್ ಇತ್ತು, ಹಂಗಾಗಿ ನಾನು ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋ ಥರ ಆಯಿತು.
ಆಂಟಿ ಹೆಂಗ್ ಕಾಣ್ತವ್ರೆ ಹೇಳಿ? ರಾತ್ರಿ ಚೆನ್ನಾಗಿತ್ತಾ, ಈಗ ಚೆನ್ನಾಗಿದೆ? ಈಗ ಚೆನ್ನಾಗಿದೆ ಅಲ್ವಾ? ಹಾಂ, ಹೋಗು ಹೋಗು ಹೋಗು, ಕರ್ಕೊಂಡು
ಹೋಗಿ.
ಬಾಯ್ ಮೇಘ.
ಸೂಪರ್. ಶರ್ಟ್ ನಿಂತ್ಕೊಮ್ಮ, ಸ್ವಲ್ಪ ಈ ಕಡೆ ಬಾ.
ಹಾಂ, ಅಲ್ಲಿ ಸಿಕ್ಸಿರು, ಸ್ವೆಟ್ ಬಂದರೆ ತಗೋ.
ಮುಖ ಬಿಲ್ಟ್ ಮಾಡಿ ಈಗ ಇನ್ನ ಕೈ ಹಿಂಗೆ ಹಾಗೆ.
ವೇಲ್ ಹಾಕ ಬರ್ಬೇಕಿತ್ತು.
ಅಲ್ಲಡೆ ಸ್ಮೈಲ್. ಕಣ್ಣು ಈಗ.
ಸ್ವಲ್ಪ ಚಿನ್ನ ಅಪ್ ಮಾಡಿ ಮೇಡಮ್, ಲೈಟ್ ಹಾಗೆ ಕಣ್ಣು ಹಾಗೆ
ಜಾಸ್ತಿ ಬಿಸಿಲು. ಮೇಘ, ಒಂದ್ಸಲ ಟಚ್ ಅಪ್ ಮಾಡಿಸ್ಕೊ ಕಾವಿನ ಕೈಲಿ ಮೇಲೋದ್ಮೇಲೆ.
ರೆಡಿ ರೆಡಿ, ಎಲ್ಲ ನೋಡಿ, ಎಲ್ಲ ನೋಡಿ.
ನಾನು ಹೊರಡ್ತೀನಿ, ಬಾಯ್. ಹಾಂ ಅಣ್ಣ, ಬಾಯ್.
ಐಸ್ ಓಪನ್ ಮೇಡಮ್, ಹಾಗೆ ಮೇಡಮ್ ಮಾತಾಡಬೇಡಿ.
ಬಾಯಮ್ಮ.
ಹ್ಞೂ.
ಲಿಪ್ಸ್ ಕ್ಲೋಸ್ ಮಾಡಿ, ಹಾಗೆ ಸ್ಮೈಲ್ ಬೇಡ.
ಇಲ್ಲಿ ಕರೆಕ್ಟಾಗಿ ನಾನು ವರ್ಕ್ನ ಮುಗಿಸ್ದೆ. ಅವ್ರಿಗೂ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ ಟೈಮ್ ಇತ್ತು. ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಅಷ್ಟರಲ್ಲಿ ನಾನು ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಹೋಟೆಲಿಂದ ತಿಂಡಿ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ರು. ಹೋಗ್ತಾ ಹಾಗೆ ಕಾರಲ್ಲೇ ಟಿಫನ್ನ ಮಾಡ್ಕೊಂಡು ಇಲ್ಲಿಂದ ಒಂದು 10 ಮಿನಿಟ್ಸ್ ಜರ್ನಿ ಅಷ್ಟೇ. ಹೋದ ತಕ್ಷಣ ಬ್ರೈಡ್ಗೆ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೋಡಬೇಕು ನೀವಿಲ್ಲಿ ಹೆಂಗೆ ಅರ್ಜೆಂಟ್ ಮಾಡಿದ್ರಂದರೆ, ನಾನು ಅದನ್ನು ಒರ್ಜಿನಲ್ಲಾಗೆ ಹಾಕ್ತೀನಿ ವೀಡಿಯೋನ, ಹಾಗೆ ನೋಡಿ.
ಅದು ಬನ್ನು
ಫುಲ್ಲು ಹಾಕ್ಬಿಡಿ ಅಕ್ಕ, ಏನು ಚೇಂಜ್ ಮಾಡಂಗಿಲ್ಲ ನಾವು.
ಹಿಂಗಿರ್ಲಾ? ಮುಚ್ಕೊಂಡ್ ಕರ್ಕೊಂಡು ಹೋಗ್ತೀರಾ, ತಕ್ಕೊಂಡ್ ಮುಚ್ಕೊಂಡಿ.
ನಾನು ಮುಚ್ಕೊಂಡು ನಾನು ಹಿಂದಕ್ಕೆ ಹಾಕಕ್ ನಾನು ಕೇಳಿದ್ ನಾನು ಒಂದೇ ಇಲ್ಲ.
ಇಲ್ಲಿ ಫಿಕ್ಸ್ ಮಾಡ್ಲಾ?
ಫಿಕ್ಸ್ ಮಾಡಕ್ ನಾನು.
ಈ ತರ ಬಿಡಪ್ಪ ಕಣ್ಣು. ಹಿಂದೆ ತಿರುಗಿ ಆರಾಮಾಗಿರಿ ನೀವು, ಟೆನ್ಷನ್ ಮಾಡ್ಕೋಬೇಡಿ. ತಿರುಗಿ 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 ಫುಲ್ಲು. ಕರ್ಕೊಂಡೋಗಿ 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 ಹೋಗುವ.
ಗಂಡಿನ ಅಲ್ಲಿ ಕರ್ಕೊಂಡೇ ಹೋಗಿ,
ಯಾರು ಹೋಗೋದು ಇವ್ರ ಜೊತೆ?
ಗಂಡಿನ ದೇವಸ್ಥಾನದ ಹತ್ರನೇ ಐತೆ, ಅಲ್ಲಿ ಕರ್ಕೊಂಡೇ ಹೋಗಿಲ್ಲ.
ಆ ಕಡೆ ಈ ಕಡೆ ಒಂದ್ ಕೈ ಹಾಕಿ.
ಬರಲ್ಲ.
ಹಾ, ಅಷ್ಟೇ.
ಅದು ಸ್ವಲ್ಪ ಹಿಂದಗಡೆ ಎಳ್ದಿದೆ, ಅದು ಎಳ್ದ್ಬಿಟ್ಟು.
ನೋಡಿದ್ರಿ ಅಲ್ವಾ ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಅರ್ಜೆಂಟ್ ಮಾಡಿದ್ರು ಅಂತ. 10:30ಗೆ ಮುಹೂರ್ತ ಇದ್ದಿದ್ದು 10 ಗಂಟೆಗೆ ಏನೋ ಪೂಜೆ ಇದೆ ಬೇಗ ಕಳಿಸಿ ಕಳಿಸಿ ಅಂತ 10 ನಿಮಿಷಕ್ಕೇ ಬಂದು ಅರ್ಜೆಂಟ್ ಮಾಡಿಬಿಟ್ರು. ನಂಗೆ ಒಂದು 20 ಮಿನಿಟ್ಸ್ ಆದರೂ ಟೈಮ್ ಕೊಡಬೇಕು ಅಂತ ಹೇಳಿಕ್ಕೆ ಸರಿ ಆಯ್ತಂತ ಅಂದರು. ಏನೋ ಒಪ್ಕೊಂಡು ಮ್ಯಾನೇಜ್ ಮಾಡಿ ಫೈನಲಾಗಿ ಮಾಡಿ ಕಳಿಸ್ದೆ. ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಪ್ರಾಬ್ಲಮ್ ಇತ್ತು, ಹಂಗಾಗಿ ಇಲ್ಲಿ ರಿಂಗ್ ಲೈಟು ಅಂತ ಹೇಳಿದ್ನಲ್ಲ ನೆನ್ನೆ ನಾನು, ಹಂಗಾಗಿ ತಗೊಂಡೋಗಿದ್ದು ಹೆಲ್ಪ್ ಆಯಿತು ಇವತ್ತು. ಹಾಗೆ ಇವರೊಬ್ಬರು ಸ್ವಲ್ಪ ಶಾರ್ಟ್ ಹೇರ್ ಇದೆ, ಏನಾದ್ರು ನಂಗೆ ಹೇರ್ ಸ್ಟೈಲ್ ಮಾಡ್ಬೋದಾ ಅಂತ ಪಾಪ ನೆನ್ನೆನೂ ಕೇಳಿದರು. ನನಗೆ ನೆನ್ನೆ ಟೈಮ್ ಇರಲಿಲ್ಲ ಮಾಡೋಕ್ಕೆ. ಸರಿ ಆಯಿತು ಬನ್ನಿ ಇವಾಗ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಈ ಥರ ಒಂದು ಆರ್ಟಿಫಿಷಿಯಲ್ ಹೇರ್ ಇತ್ತು ನನ್ನ ಹತ್ರ, ಅದನ್ನು ಅವ್ರಿಗೆ ಫಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಅವ್ರು ಎಷ್ಟು ಖುಷಿಪಟ್ಟರು ಗೊತ್ತಾ, ಮದುವೆಯಲ್ಲಿ ಹೇಗಪ್ಪ ಓಡಾಡೋದು, ದೇವ್ರಿಗೆ ಮುಡಿ ಕೊಟ್ಬಿಟ್ಟಿದ್ರಂತೆ, ಹೇಗಪ್ಪ ಓಡಾಡೋದು ಮದುವೆಯಲ್ಲಿ ಒಂಥರ ಅನ್ನಿಸ್ತಿರುತ್ತೆ, ತುಂಬಾ ಶಾರ್ಟ್ ಹೇರ್ ಅಲ್ವಾ, ಹಂಗಾಗಿ ಒಂಥರ ಅನ್ನಿಸ್ತಿತ್ತು ಅಂತ ಕೇಳಿದರು. ಏನಾದರೂ ಮಾಡಿ ನನ್ನ ಹೇರ್ಗೆ ಮಾಡ್ಬೋದಾ ನೋಡಿ ಅಂತ ಮಾಡಿಕೊಟ್ಟೆ. ತುಂಬಾ ಕಡಿಮೆ ಟೈಮ್, ಇದಕ್ಕೇನು ಜಾಸ್ತಿ ಟೈಮ್ ಇಡ್ಸಲ್ಲ. ಫ್ರಂಟೆಲ್ಲ ಕ್ಲೀನಾಗಿ ಕೂಮ್ ಮಾಡಿಕೊಂಡು ಸ್ಪ್ರೇ ಹೊಡೆದು ಪಿನ್ನಲ್ಲಿ ಕೂರಿಸಿರೋದು ಅಷ್ಟೇ. ಅವ್ರಿಗೆ ಏನು ಅನಿಸ್ತಂತ ಕೇಳೋಣ ಬನ್ನಿ.
ಸಾಕಲ್ವಾ? ಹಿಂದೆ ತಿರುಗಿ ತೋರಿಸ್ತೀನಿ. ಎಷ್ಟು ಕತ್ತೆತ್ತಿ ಕತ್ತೆತ್ತಿ ಮೇಲೆ ತಿರುಗಿ ನನ್ನ ಕಡೆ. ಹೇಳಿ ಏನನ್ಸ್ತು ಹೇಳ್ಬೇಕು. ಏನು ನೈಟ್ ರಿಸೆಪ್ಷನ್ಗೆ ಮೇಕಪ್ ಅರ್ಜೆಂಟಲ್ಲಿ ಮಾಡಿದ್ವಿ ಅಂತ ಬೇಜಾರಾಯ್ತಾ?
ರಿಸೆಪ್ಷನ್ಗೂ ಚೆನ್ನಾಗಿ ಮಾಡಿದ್ರಿ, ಈಗಲೂ ಚೆನ್ನಾಗಿ ಮಾಡಿದೀರಾ. ಏನಿಲ್ಲ, ಅರ್ಜೆಂಟಲ್ಲಿ ಮಾಡಿ ನಾವು ಬಂದಿದ್ದು ಲೇಟೇನೆ.
ಹಾಂ, ಇಷ್ಟ ಆಯ್ತಾ?
ಚೆನ್ನಾಗಿ ಮಾಡಿದ್ರಿ, ಎಲ್ಲ ಚೆನ್ನಾಗಿದೆ ಅಂತ ಹೇಳೋರು.
ಈಗ ಬೆಳಿಗ್ಗೆ ಇಷ್ಟ ಆಯ್ತಾ?
ಈಗಲೂ ಚೆನ್ನಾಗಿ ಮಾಡಿದೀರಾ, ಇಷ್ಟ ಆಯ್ತು.
ನಿಮ್ದು ಹೇರ್ ಸ್ಟೈಲು?
ನನ್ ಯಾರಾದ್ರೂ ನೋಡಿದ್ರೆ ಕಂಡಿಡಿತೀರಾ ಅನ್ನೋದೇ ಡೌಟ್ ಆಗ್ಬಿಟ್ಟೈತಿ ಈಗ.
ಇಲ್ಲ, ನೀವು ನೈಟ್ ಮಾಡಿಸ್ಕೋಬೇಕಿತ್ತು, ಚೆನ್ನಾಗಿ ಕಾಣ್ತಿತ್ತು.
ಹೌದು, ಅಂದ್ರೆ ನಿಮಗ್ ಸ್ವಲ್ಪ ಅರ್ಜೆಂಟ್ ಇತ್ತಲ್ವಾ?
ಟೈಮ್ ಆಗಿತ್ತು. ಓಕೆ, ಬಟ್ ಈಗಲೂ ಚೆನ್ನಾಗಿ ಕಾಣಿಸ್ತಿದೆ. ಖುಷಿ ಆಯ್ತಾ?
ಖುಷಿ ಆಯ್ತು.
ನೆಕ್ಸ್ಟ್ ಏನಾದ್ರು ಫಂಕ್ಷನ್ ಇದ್ರೆ ಹೇಳ್ತೀರಾ?
ನಾ ಖಂಡಿತ ಹೇಳ್ತೀನಿ.
Thank you.
ಅವರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ರು. ನನಗೂ ಕೂಡ ಅವ್ರದ್ದು ಹ್ಯಾಪಿ ಫೇಸ್ ನೋಡಿ ಖುಷಿ ಆಯಿತು. ಹಾಗೆ ನಮ್ಮ ಬ್ರೈಡ್ದು ಒಂದು ಎಕ್ಸ್ಟ್ರಾ ಸ್ಯಾರಿ ಇದೆ, ಅಂದರೆ ಮದುವೆ ಇವೆಂಟ್ ಎಲ್ಲ ಮುಗಿದ್ಮೇಲೆ ಒಂದು ಹೊಸ್ಕೆ ಪ್ರೋಗ್ರಾಮ್ ಇದೆ, ಅದಕ್ಕೊಂದು ಸ್ಯಾರಿನ ಪಿನ್ ಮಾಡಿಕೊಡಿ ಅಂತ ಕೇಳಿದರು. ಬಟ್ ಅಲ್ಲಿ ಐರನ್ ಬಾಕ್ಸ್ ನನಗೆ ಸಿಗಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಜಸ್ಟ್ ಎಷ್ಟಾಗುತ್ತೆ ಅಷ್ಟು ನಮ್ಮದು ಸ್ಟ್ರೈಟ್ನರಲ್ಲೇ ಐರನ್ನ ಮಾಡಿ ಅವ್ರಿಗೆ ಸ್ಯಾರಿನ ಈ ಥರ ಫೋಲ್ಡ್ ಮಾಡಿ ಕೊಟ್ಟು ಬಂದೆ. ಈಸಿ ಆಗುತ್ತೆ ಉಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಮಾಡಿ ಕೊಟ್ಟು ಅಲ್ಲಿಂದ ನಾನು ಹೊರಟೆ. ಫೈನಲಿ ಸಕ್ಸಸ್ಫುಲ್ಲಾಗಿ ಇವತ್ತು ಎರಡೂ ಕಡೆ ವರ್ಕ್ ಮುಗೀತು. ಸ್ವಲ್ಪ ಗಾಬರಿ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ, ಇಷ್ಟ ಆದರೆ ಮ್ಯಾನೇಜ್ ಮಾಡ್ಬೋದು. ಇನ್ನೂ ಕೆಲವೊಂದು ಕಡೆ ತುಂಬ ಜೋರಾಗಿ ಗಲಾಟೆನೇ ಮಾಡಿಬಿಡ್ತಾರೆ. ಎಲ್ಲರೂ ಎಲ್ಲ ಸಿಚುವೇಶನ್ನು ಅರ್ಥ ಮಾಡ್ಕೊಳ್ಳಲ್ಲ. ಇಲ್ಲೇನು ಆ ಥರ ಯಾವುದು ಪ್ರಾಬ್ಲಮ್ ಆಗಲಿಲ್ಲ, ತುಂಬಾ ಚೆನ್ನಾಗಾಯಿತು. ನನಗಂತೂ ಫುಲ್ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಅದಾದಮೇಲೆ ವರ್ಕ್ ಮುಗಿಸ್ಕೊಂಡು ಶಾಪಿಗೆ ಬಂದೆ. ಇವಾಗ ಕೆಲವರೆಲ್ಲ ಕೇಳ್ತಿದ್ರು, ಈಗ ಹೇರ್ ಕಟ್ಟು ಮತ್ತು ಪಾರ್ಲರ್ ಕೆಲಸ ಅಂದರೆ ಫೇಶಿಯಲ್ಲು ಅದೆಲ್ಲ ಮಾಡಲ್ವಾ ಅಂತ. ಯಾವುದನ್ನು ಕೂಡ ನಿಲ್ಲಿಸಿಲ್ಲ, ಎಲ್ಲದನ್ನು ಕೂಡ ಮಾಡ್ತಾಯಿದ್ದೀನಿ. ಬಟ್ ಎಲ್ಲದನ್ನು ನಾನು ಇಲ್ಲಿ ತೋರ್ಸೋಕ್ಕಾಗ್ತಿಲ್ಲ ಅಷ್ಟೇ. ಹೇರ್ ಕಟ್ಟಿಗೂ ಕೂಡ ಕ್ಲೈಂಟ್ಸ್ಗಳು ಬರ್ತಾ ಇರ್ತಾರೆ. ಫೇಶಿಯಲ್ ಅಂತೂ ದಿನಕ್ಕೆ ಒಬ್ಬರು ಇಬ್ಬರಾದ್ರೂ ಇದ್ದೇ ಇರುತ್ತೆ. ಆದರೆ ಎಲ್ಲದನ್ನು ತೋರಿಸ್ತಾ ಇಲ್ಲ ಅಷ್ಟೇ. ಅವತ್ತು ಕೂಡ ಕಸ್ಟಮರ್ಸ್ ಇದ್ದರು, ಸ್ಯಾಟರ್ಡೆ ಸಂಡೇ ಅಂತೂ ಇದ್ದೇ ಇರ್ತಾರೆ. ಹಾಗೆ ಇವತ್ತು ಇನ್ನೊಂದು ನಾನ್ ಬ್ರೈಡಲ್ ವರ್ಕ್ ಇತ್ತು. ಅಮ್ಮ ಮಗಳು ಇಬ್ಬರೂ ಅವರ ಕಸಿನ್ ಮದುವೆಗೆ ರೆಡಿ ಆಗೋಕ್ಕೆ ಅಂತ ಬಂದಿದ್ರು. ಇಲ್ಲೇ ನಮ್ಮ ಸ್ಟುಡಿಯೋಗೆ ಬಂದು ರೆಡಿ ಆಗೋದ್ರು. ನಮ್ಮ ಕ್ಯೂಟೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು ಇವರು. ಎಷ್ಟು ಚೆನ್ನಾಗಿ ಕೂತ್ಕೊಂಡು ರೆಡಿ ಮಾಡಿಸ್ಕೊಂಡ್ರು ಅಂದರೆ, ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಬೆಳಿಗ್ಗೆಯಿಂದ ಫುಲ್ ಟಯರ್ಡ್ ಆಗಿತ್ತು. ಬಟ್ ಇವ್ರ ಜೊತೆ ಕಳೆದಂಥ ಒಂದು 1 ಅವರಲ್ಲಿ ಅಮ್ಮ ಮಗಳಿಬ್ಬರು ರೆಡಿ ಆದರು. ಅವ್ರ ಜೊತೆ ಮಾತಾಡಿಕೊಂಡು ಆರಾಮಾಗಿ ವರ್ಕ್ನ ಮುಗಿಸ್ಕೊಟ್ಟೆ. ಅಷ್ಟೊಂದು ನನಗೆ ಟಯರ್ಡ್ ಆದಂಗೆ ಏನು ಅನ್ನಿಸ್ಲೇ ಇಲ್ಲ. ತೋರಿಸ್ತೀನಿ ಫೈನಲ್ ಆಗಿ ಹೇಗೆ ಬಂದಿತ್ತು ಅಂದರೆ ತುಂಬಾ ಸಿಂಪಲ್ಲಾಗಿ ಕೇಳಿದರು. ಇವರು ಅಮ್ಮನ ಹತ್ರ ಮೇಕಪ್ ಮಾಡಿಸ್ಕೊಳ್ಳೋದೇ ಇಲ್ವಂತೆ, ಬಟ್ ಇವತ್ತು ನನ್ನ ಹತ್ರ ಮಾತ್ರ ಕೂತ್ಕೊಂಡು ಆರಾಮಾಗಿ ಫುಲ್ಲು ಕ್ಲೀನಾಗಿ ಹೇಳ್ದಂಗೆಲ್ಲ ಕೇಳ್ಕೊಂಡು ಮಾಡಿಸ್ಕೊಂಡ್ರು. ಅಮ್ಮ ಮಗಳು ಇಬ್ಬರು ಕೂಡ ಫುಲ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಫೈನಲಾಗಿ ಅವರು ಅವ್ರದ್ದೇ ಒರಿಜಿನಲ್ ಹೇರ್ಗೆ ಈ ಥರ ಹೇರ್ ಸ್ಟೈಲ್ನ ಮಾಡಿಸ್ಕೊಂಡಿದ್ರು. ಹಾಗೆ ಸಿಂಪಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿಕೊಟ್ಟಿದ್ದೆ. ಹಾಗೆ ಜ್ಯುವೆಲ್ಸು ಕೂಡ ಅವರು ರೆಂಟ್ಗೆ ತೊಗೊಂಡಿದ್ರು. ಅದನ್ನು ಕೂಡ ಎಲ್ಲ ಸೆಟ್ ಮಾಡಿ ಕೊಟ್ಟು ಅವ್ರನ್ನ ಕಳಿಸ್ಕೊಟ್ಟೆ.
ಬರ್ತೀರಾ ಅಂತ. ಚಿನ್ನಿ, ಯಾರು ಚೆನ್ನಾಗಿ ಕಾಣ್ತವ್ರೆ? ಯಾರು ಚೆನ್ನಾಗಿ ಕಾಣ್ತಿರೋದು? ಇಬ್ರು. ಮೇಕಪ್ ಚೆನ್ನಾಗೈತಾ? ಮೇಕಪ್ ಚೆನ್ನಾಗಿ ಮಾಡಿದೀನಾ?
ಮೇಕಪ್ ಚೆನ್ನಾಗಿ.
ಚೆನ್ನಾಗಿ ಮಾಡಿದೀನಾ? ಹಾಂ, ನೀನು ಚೆನ್ನಾಯ್ತಾ, ಅಮ್ಮನ್ ಚೆನ್ನಾಯ್ತಾ?
ಇಬ್ರೂದ.
ಇಬ್ರದ್ದು ಚೆನ್ನಾಯ್ತಾ? ಎಲ್ಲಿ ಹೇರ್ ಸ್ಟೈಲ್ ತೋರ್ಸು, ತಿರುಗು, ಹಿಂದೆ ತಿರುಗು ನೋಡ. ಹಿಂದೆ ತಿರುಗು, ಹಿಂದೆ ತಿರುಗು ನಿಂತ್ಕೊ. ಹಾಂ, ಹಂಗೆ ಇರು. ಕತ್ತೆತ್ತೋ ಮೇಲೆ. ಅಬ್ಬ ಅಬ್ಬ ಅಬ್ಬ, ತಿರುಗು ತಿರುಗು, ಸಾಕು, ಬೇಡ, ಸಾಕು ನೋಡಪ್ಪ. ಫ್ರಾಕ್ ಕೊಡು ನಂಗೊಂದಿನ.
ಬರಲ್ಲ.
ಕೊಡಲ್ವಾ? ಹೋಗಿ ಹೋಗಿ ಹೋಗಿ.
ನಿಂದು ಮನೆ ತಾನೇ ನೀನು.
ಅಮ್ಮ ಮಗಳು ಇಬ್ಬರು ಖುಷಿಯಾಗಿ ರೆಡಿಯಾಗಿ ಹೋದರು. ಅದಾದಮೇಲೆ ನನ್ನ ಫ್ರೆಂಡು ಒಬ್ಬರು ಒಂದು ಸ್ಯಾರಿ ಪ್ರೀ ಪ್ಲೀಟಿಗೆ ಕೊಟ್ಟಿದ್ರು. ನೆಕ್ಸ್ಟ್ ಡೇ ಏನೋ ಫಂಕ್ಷನ್ ಇದೆ, ಬೇಕೇ ಬೇಕು ಅಂತ ಹೇಳಿದ್ರು. ಒಂದು ಹಾಫ್ ಆನ್ ಅವರಲ್ಲಿ ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಮಾಡಿ ಕೊಡ್ತೀನಿ ಅಂತ ಒಪ್ಕೊಂಡು ಅದನ್ನು ಕೂಡ ಇಸ್ಕೊಂಡಿದ್ದೆ. ಮಾಡ್ತಾಯಿದ್ದೀನಿ ಇವಾಗ. ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡಬೇಕಂದ್ರೆ ಇದೆಲ್ಲ ತುಂಬಾ ಲೆಂತಿ ಆಗಿಬಿಡುತ್ತೆ. ಯಾವುದಾದ್ರೂ ಪರ್ಟಿಕ್ಯುಲರಾಗಿ ನೋಡಬೇಕಂತ ನಿಮಗೆ ಆಸೆ ಇದ್ದರೆ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ, ಆದಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ರೀ ಪ್ಲೀಟಿಂಗ್ ಈ ಥರ ಬಂದಿತ್ತು. ಅದನ್ನು ಮಾಡಿ ನಾನು ಮತ್ತೆ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ದಾಯಿತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಅಮ್ಮ ಮಗಳು ಬಂದಿದ್ದರು. ಆ ಮುಹೂರ್ತಮ್ಗೂ ಕೂಡ ರೆಡಿ ಮಾಡಿಸ್ಕೊಂಡು ಹೋದರು. ಮಾರ್ನಿಂಗಲ್ಲಿ ಅಮ್ಮ ಮಗಳಿಬ್ರು ಸೇಮ್ ಹೇರ್ ಸ್ಟೈಲು, ಇಬ್ರಿಗೂ ಒಂದೇ ಥರ ಹೇರ್ ಸ್ಟೈಲ್ ಮಾಡಿಕೊಡಿ ಅಂತ ಕೇಳಿದರು. ಹಾಗೆ ಸೇಮ್ ನೈಟ್ ಥರನೇ ಸಿಂಪಲಾಗಿ ಮೇಕಪ್ಪು, ಸ್ಯಾರಿ ಎಲ್ಲ ಇತ್ತು ಅವ್ರದ್ದು. ಇವ್ರದ್ದು ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸಿದ್ರು ಮಗಳಿಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಇಬ್ಬರು ಅಮ್ಮ ಮಗಳು ಬೆಳಿಗ್ಗೆನೂ ಕೂಡ.
ಬಿಡು, ಹಂಗೆಲ್ಲ ಮುಟ್ಟಬಾರ್ದು, ಸಾಕಾ? ಬಾಯ್. ಹಾಂ, ತಿಂಡಿ ತಿನ್ನು ಫಸ್ಟ್. ಇವರು ಮುಂದೆನಾ?
ಅವರನ್ನು ರೆಡಿ ಮಾಡಿ ಕಳಿಸಿದ ಮೇಲೆ ಮತ್ತೆ ಮನೆಗೆ ಬಂದೆ. ಬೆಳಗ್ಗೆನೇ ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಮಕ್ಕಳಿಗೆಲ್ಲ ಹಾಕಿ ಕೊಟ್ಟು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದೆ. ಬಟ್ ಅರ್ಜೆಂಟಲ್ಲಿ ವೀಡಿಯೋ ಯಾವುದನ್ನು ನಾನು ಮಾಡೋಕ್ಕಾಗಿರಲಿಲ್ಲ. ಮತ್ತು ನಾನು ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಫುಲ್ಲು ಸುಸ್ತಾಗೋಗಿತ್ತು.
ಆಲ್ಮೋಸ್ಟ್ ಒಂದು 9:30 10 ಆಗಿತ್ತು ಅನ್ಕೊತೀನಿ ನಾನು ಮನೆಗೆ ಬಂದಾಗ. ಹಿಂದಿನ ದಿನನೂ ಕೂಡ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇತ್ತು. ಆರಾಮಾಗಿ ಮಲ್ಕೊಂಬಿಡ್ಬೇಕಪ್ಪ, ಏನು ಬೇಡ ಅಂತ ಅನ್ನಿಸ್ತಿತ್ತು. ಬಟ್ ಆ ಥರ ಮಾಡೋಕ್ಕಾಗಲ್ಲ, ಯಾಕಂದರೆ ಪರಿಸ್ಥಿತಿ ಹಂಗಿರುತ್ತೆ. ನೆಕ್ಸ್ಟ್ ಕೆಲಸಗಳು ಕರೀತಾ ಇರುತ್ತೆ ನಮ್ಮನ್ನು. ಹಂಗಾಗಿ ರೆಸ್ಟ್ ಮಾಡೋಕ್ಕೆ ಮತ್ತೆ ಟೈಮ್ ಸಿಗಲೇ ಇಲ್ಲ.
ಈಗ ಮನೆಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದೆ ನಂಗಂತೂ. ಕುತ್ಕೊಳ್ಳೋಕ್ಕೆ ಅಲ್ಲ, ಕುತ್ಕೊಂಡ್ರೆ ಸಾಕಪ್ಪ ಅನಿಸ್ತಿದೆ. ಕೆಲಸ ಮಾಡೋಕ್ಕೊಂಥರ ಖುಷಿ ಆದರೆ ಕೆಲಸ ಮುಗಿದ್ಮೇಲೆ ಸುಧಾರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈಗ ಶಾಪ್ ಪರಿಸ್ಥಿತಿ ಈ ಥರ ಆಗಿದೆ. ಎಲ್ಲ ಅರ್ಜೆಂಟಲ್ಲಿ ಬೆಳಿಗ್ಗೆ ಎಲ್ಲ ಹಂಗಂಗೆ ಇದೆ. ಈಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋಬೇಕು. ಫುಲ್ ಸುಸ್ತಾಗ್ತಿದೆ. ನೋಡ್ತಿರ್ಬೋದು, ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬೋದು ಅನಿಸುತ್ತೆ ಎಷ್ಟು ಟಯರ್ಡ್ ಆಗಿದೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ಇವತ್ತಿಂದ ಮತ್ತೆ ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ಇನ್ನು ಒಂದು ವೀಕಲ್ಲಿ ಕ್ಲಾಸಸ್ ಕೂಡ ಮುಗಿಯುತ್ತೆ, ಫೋರ್ತ್ ಬ್ಯಾಚ್ ಮುಗಿಯುತ್ತೆ. ಪ್ರಾಡಕ್ಟ್ ಟೂರ್ಗೆ ಹೋಗಬೇಕು, ಇನ್ನೂ ಒಂದು ಡೆಮೋ ತೋರಿಸೋದಿದೆ, ಮತ್ತು ಅವ್ರದ್ದು ಪೋರ್ಟ್ಫೋಲಿಯೋ ಇದೆ. ಇನ್ನೊಂದು ವೀಕ್ 15 ಡೇಸ್ ಒಳಗಡೆ ಇದು ಮುಗಿಯುತ್ತೆ. ಇವತ್ತು ಬರ್ತಾರೆ ಸ್ಟೂಡೆಂಟ್ಸ್, ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈಗ ಫೋನ್ ಮಾಡಿಲ್ಲ ಅಮ್ಮಂಗೆ ಬೆಳಿಗ್ಗೆಯಿಂದ. ಫೋನಲ್ಲಿ ಮಾತಾಡಿಕೊಂಡು ಹಾಗೇನೆ ಎಲ್ಲ ಕಡೆಯಿಂದ ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ಸಿಗ್ತೀನಿ. ನೋಡ್ತಿರ್ಬೋದು ಅನಿಸುತ್ತೆ ನಿಮಗೆ ಎಷ್ಟು ಈಸಿಯಾಗಿ ಕೆಲಸ ಎಷ್ಟು ಈಸಿ ಅಂತ ನಮ್ಮದು. ಬಟ್ ನೋಡ್ಬೋದು, ನೀವೇ ನೋಡಿರ್ತೀರ ಆಲ್ಮೋಸ್ಟ್ ವೀಡಿಯೋದಲ್ಲಿ ಎಷ್ಟಿದೆ ಹಿಂದೆಗಡೆ ನಮ್ಮ ಸ್ಟ್ರಗಲ್ ಎಷ್ಟಿರುತ್ತೆ ಅಂತ. ಈಸಿಯಾಗಿ ಎಲ್ಲೂ ಕೂಡ ಯಾರೂ ದುಡಿಯೋಕ್ಕಾಗಲ್ಲ. ಈ ಪ್ರತಿಯೊಂದು ಕೆಲಸದಲ್ಲೂ ಏನಾದರೂ ಒಂದು ಕಾಂಪ್ಲಿಕೇಶನ್ ಇದ್ದೇ ಇರುತ್ತೆ. ನಮ್ಮದು ಅಷ್ಟೇ, ನಮಗೆ ಹೆವಿ ಕಾಲು ನೋವು ಬಂದ್ಬಿಟ್ಟಿದೆ. ನನಗಂತೂ ನಿಂತು ನಿಂತು ನೆನ್ನೆ ಮೊನ್ನೆ ಎಲ್ಲ ಓಡಾಡಿ ಸಿಕ್ಕಾಪಟ್ಟೆ ಕಾಲು ನೋವು. ಬಟ್ ಏನೂ ಮಾಡೋಕ್ಕಾಗಲ್ಲ, ರೆಸ್ಟ್ ತೊಗೋಬೇಕು ಅಂತ ಅಂದ್ಕೊತೀನಿ. ರೆಸ್ಟ್ ತೊಗೋಬೇಕು ಅಂತ ಅಂದ್ಕೊಂಡ್ರು ಅದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಈಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ಸಿಗ್ತೀನಿ.
ವಿಡಿಯೋನ ಶುರು ಮಾಡೋದಷ್ಟೇ ನಾನು ಪ್ಲ್ಯಾನ್ ಮಾಡಿರ್ತೀನಿ. ಯಾವಾಗ ಯಾವ ರೀತಿ ಎಂಡ್ ಮಾಡ್ತೀನಿ ಅಂತ ನಿಜವಾಗ್ಲೂ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ವೀಡಿಯೋನ ಸುಮ್ಮನೆ ರ್ಯಾಂಡಮ್ ಆಗಿ ತೆಗ್ದಿರ್ತೀನಿ ಅಷ್ಟೇ. ಎಡಿಟ್ಗೆ ಹಾಕ್ಕೊಂಡಾಗಲೇ ಅದು ಎಷ್ಟು ಲೆಂತ್ ಆಗುತ್ತೆ, ಎಲ್ಲಿ ಎಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡೋಕ್ಕಾಗೋದು. ಹಂಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಲೆಂತಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.